ಜಗತ್ತಲ್ಲಿ ಅತ್ಯಂತ ಹೆಚ್ಚು ಚರ್ಚೆಗೆ ಒಳಗಾಗುವ ವಿಷಯ ಯಾವುದು ಅಂತ ನೀವು ಗಮನಿಸಿದ್ರೆ ನಿಮ್ಮ ಗಮನಕ್ಕೆ ಬಂದಿರಬಹುದು, ಎರಡು ವಿಚಾರಗಳು ಅತ್ಯಂತ ಹೆಚ್ಚು ಚರ್ಚೆಗೊಳಗಾಗ್ತವೆ. ಒಂದು ದೇವರು ಅಥವಾ ದೆವ್ವ ಅಂತ ಕೂಡ ಅನ್ಕೊಳ್ಳಿ. ಇದ್ರ ಜೊತೆಗೆ ಇನ್ನೊಂದು ವಿಚಾರ ಚರ್ಚೆಗಾಗುವಂತ ಬರುವಂಥದ್ದು ಯಾವುದು ಅಂದ್ರೆ ಅದು ಸಾವು. ಸಾವಿನ ಬಗ್ಗೆ ಯಾಕೆ ಇಷ್ಟೊಂದು ಚರ್ಚೆ ಅಂದ್ರೆ, ದೆವ್ವನ ನೋಡಿದವ್ರು ಇದ್ದಾರೆ ಅಥವಾ ದೆವ್ವನ ನೋಡಿದೀವಿ ಅಥವಾ ಫೀಲ್ ಆಯ್ತು ಅನ್ನೋರು ಇದ್ದಾರೆ. ಆದ್ರೆ ಸಾವನ್ನ ಅನುಭವಿಸೋರು ಯಾರಿದ್ದಾರೆ, ಸಾವನ್ನ ಅನುಭವಿಸಿ ಬಂದವ್ರು ಯಾರಿದ್ದಾರೆ? ಹೀಗಾಗಿ ಸಾವು ಅಂದ್ರೆ ಏನು ಮತ್ತು ಸಾವಿನ ನಂತರ ಏನು ಅನ್ನೋ ವಿಚಾರ ಶತಶತಮಾನಗಳಿಂದ ಆದಿಮಾನವನಿಂದ ಈವರೆಗೂ ಕೂಡ ಚರ್ಚೆಗೊಳಗಾಗುತ್ತೆ ಮತ್ತು ಭಯಕ್ಕೆ ನಮ್ಮನ್ನ ಈಡು ಮಾಡುತ್ತೆ. ಯಾಕೆ ಭಯಕ್ಕೆ ಈಡು ಮಾಡುತ್ತೆ ಅಂದ್ರೆ, ನಮ್ಮಂಥ ಸಾಮಾನ್ಯ ಮನುಷ್ಯರಿಗೆ ಸಾವು ಅಂದ್ರೆ ಭಯ ಯಾಕೆ ಅಂದ್ರೆ, ಇಲ್ಲಿನ ಅಟ್ಯಾಚ್ಮೆಂಟ್, ಇಲ್ಲಿನ ಫ್ಯಾಮಿಲಿ, ಇಲ್ಲಿನ ಸ್ನೇಹಿತರು, ಇಲ್ಲಿನ ಸಂಪತ್ತು, ಇಲ್ಲಿನ ಮನೆ ಎಲ್ಲವನ್ನೂ ಬಿಟ್ಟು ಹೋಗ್ಬೇಕಾಗತ್ತೆ ಅನ್ನೋ ಒಂದು ಭಯ. ಎರಡನೇ ಭಯ ಏನು ಅಂದ್ರೆ, ಎಲ್ಲಿ ಹೋಗ್ತೀನಿ ಅನ್ನೋದು ಗೊತ್ತಿಲ್ವಲ್ಲ, ಡೆಸ್ಟಿನೇಷನ್ ಗೊತ್ತಿಲ್ಲದಾಗ ಇನ್ನೂ ಭಯ ಆಗುತ್ತೆ. ಹೀಗಾಗಿ ಸಾವಿನ ಕುರಿತ ಚರ್ಚೆ ನಿರಂತರವಾಗಿ ನಡೀತಾ ಇರುತ್ತೆ. ಇದರ ಮೂರು ಆಯಾಮಗಳಾಗಿ ನೋಡಬಹುದು. ಮೊದಲನೇದು ಜೈವಿಕ ಆಯಾಮ, ಎರಡನೇದು ಆಧ್ಯಾತ್ಮಿಕ ಆಯಾಮ, ಮೂರನೇದು ತಾತ್ವಿಕ ಆಯಾಮ. ಸೊ ಈ ಮೂರು ಆಯಾಮಗಳನ್ನ ನಾವು ಗಮನಿಸಿದ್ರೆ, ಮೊದಲನೇದಾಗಿ ಜೈವಿಕ ಆಯಾಮವನ್ನು ಗಮನಿಸಿದ್ರೆ, ನಾವು ಹೃದಯ ಬಡಿತ ನಿಂತೋಯ್ತು, ಮೆದುಳಿನ ಕಾರ್ಯಕ್ಷಮತೆ ನಿಂತೋಯ್ತು, ಉಸಿರಾಟ ನಿಂತೋಯ್ತು ಅಂದ್ರೆ ಸಾವು ಅಂತೀವಿ. ಆದರೆ ಫಿಲಾಸಫಿಕಲ್ ಆಗಿ ಏನು ಹೇಳ್ತಾರೆ, ಆಧ್ಯಾತ್ಮಿಕವಾಗಿ ಏನು ಹೇಳ್ತಾರೆ, ಇದೆಲ್ಲವನ್ನೂ ಕೂಡ ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೀನಿ. ಆಸಕ್ತರು ದಯವಿಟ್ಟು ಗಮನಿಸಿ. ನಮಸ್ಕಾರ.